ನನಗೆ ಇಷ್ಟ ಇಲ್ಲದೆ ಇರೋದನ್ನ ನೀನು ಬಲವಂತವಾಗಿ ಮಾಡು ಅಂತ ಹೇಳಿ ನನಗೆ ಯಾಕವ್ವ ಇಷ್ಟೊಂದು ಒತ್ತಾಯ ಮಾಡ್ತಾ ಇದ್ಯಾ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ಬೇಕಾದ್ರೆ, ನೋಡ್ಲಾ ನೀನು ನನ್ನ ಮಾತು ಕೇಳಲೇಬೇಕು, ಇಲ್ಲ ಅಂತಂದ್ರೆ ನೀನು ನನ್ನ ಹೆಣನ ದಾಟ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಪಾರ್ವತಿನೂ ಕೂಡ ಮಗನ ತುಂಬಾನೇ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇರ್ತಾರೆ. ಆದ್ರೆ ಈ ಕಡೆ ಶಂಕರನಿಗೆ ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ಏನ್ಲಾ ಏನ್ಲಾ ಹೇಳ್ತಾ ಇದ್ಯಾ ನೀನು, ಈ ಮದ್ವೆಗೆ ನೀನು ಒಪ್ಕೊಳ್ತೀಯಾ ಇಲ್ವಾ ಅಂತ ಹೇಳಿ ಕೇಳಿದಾಗ ಸರಿಯವ ಆಯ್ತು, ನೀನ್ ಇಷ್ಟದಂತಾನೆ ಆಗ್ಲಿ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಪಾರ್ವತಿಗೆ ತುಂಬಾನೇ ಖುಷಿ ಆಗುತ್ತೆ. ಏನವ ಏನ್ ಹೇಳ್ದೆ ಇನ್ನೊಂದ್ ಕಿಟ ಹೇಳು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಹೌದವ್ವ ನಿನ್ನ ಇಷ್ಟದಂತೆನೆ ಆಗ್ಲಿ ಅಂತ ಹೇಳ್ದೆ ಅಂತ ಹೇಳಿ ಹೇಳ್ದಾಗ, ಅಯ್ಯೋ ನನ್ ಮಗ್ನೆ ಮುದ್ದು ಬಂಗಾರ ನೀನು ಅಂತ ಹೇಳಿ ಈ ಕಡೆ ಶಂಕರನ ದೃಷ್ಟಿ ತೆಗಿತಾ ಇರ್ತಾರೆ. ಶಂಕರ ಅಲ್ಲಿಂದ ಹೋಗ್ತಾನೆ. ಆಗ ಈ ಕಡೆ ಗಂಗಾ ಇದ್ದವಳು ಶಂಕರ ನನಗೆ ಸಿಗ್ತಾ ಇದಾರೆ, ನನ್ನವ್ರು ಆಗ್ತಾ ಇದಾರೆ ಅಂತ ಹೇಳಿ ತುಂಬಾನೇ ಖುಷಿಯಾಗಿ ಅತ್ತೆ ಅಂತ ಅನ್ಕೊಂಡು ಅತ್ತೆನ ಹಗ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಶಂಕರ ತುಂಬಾನೇ ಬೇಜಾರಾಗಿ ನಿಂತ್ಕೊಂಡಿರುವಂತಹ ಜಾಗಕ್ಕೆ ಬರ್ತಾರೆ. ಸುನಂದ ಬಂದ್ಬಿಟ್ಟು, ಶಂಕರ ಬೇಜಾರ್ ಮಾಡ್ಕೋಬೇಡ ಕಳ್ಳ, ಇವಾಗ ಏನು ಮಾಡೋದಿಕ್ ಆಗ್ತಾ ಇಲ್ಲ, ಅತ್ತೆ ಈ ವಿಷಯದಲ್ಲಿ ಪಟ್ಟಿಡಿದು ಕೂತ್ಕೊಂಡಿದ್ದಾರೆ, ಇದನ್ನ ಹೇಗ್ಲ ತಪ್ಸೋದಿಕ್ಕಾಗುತ್ತೆ, ಬೇಜಾರ್ ಮಾಡ್ಕೋಬೇಡ ಕಣ್ಲ ಅಂತ ಹೇಳಿದಾಗ, ಇನ್ನೇನು ಉಳ್ದಿದೆ ಅದಕ್ಕೆ ನನ್ನ ಜೀವನದಲ್ಲಿ, ಅದೊಂದನ್ನ ಬಿಟ್ರೆ ಬೇರೆ ಏನು ಉಳ್ದಿಲ್ಲ, ಬರೀ ಬೇಜಾರು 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 ಬೇಜಾರೇ ನನ್ನ ಜೀವನದಲ್ಲಿ ಇರೋದು. ನಾನು ಇಷ್ಟಪಟ್ಟವ್ರು ಯಾರು ಕೂಡ ನನ್ನ ಜೊತೆ ಉಳ್ಕೊಳ್ತಾ ಇಲ್ಲ, ಎಲ್ರು ನನ್ನಿಂದ ದೂರ ಆದ್ರು. ಇನ್ನು ನನಗೆ ಇಷ್ಟ ಇಲ್ಲದೆ ಇರೋದು ಪಟ್ಟಿಡ್ದು ನನ್ನ ಕಾಲಿಟ್ಕೊಂಡು ಕುತ್ಕೊಂಡ್ಬಿಟ್ಟಿದೆ, ಅದರಿಂದ ಆಚೆ ಬರೋದಕ್ಕೆ ನನಗೆ ಆಗ್ತಾ ಇಲ್ಲ, ಉಸಿರು ಗಟ್ಟದಂಗ್ ಆಗ್ತಿದೆ ಅದಕ್ಕೆ ನನಗೆ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ. ಹಂಗಂತ ಅನ್ಬೇಡ ಕಣ್ಲಾ, ಬಿಡ್ತು ಅಂತ ಅನ್ನು, ಯಾಕೆ ಈ ರೀತಿ ಬೇಜಾರ್ ಮಾಡ್ಕೊಳ್ತಾ ಇದೀಯಾ, ನಿನ್ನ ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದೇ ಆಗೋದು. ನೀನಿವತ್ತು ಗೌರಿನ ಇಷ್ಟಪಡ್ತಿರ್ಬೋದು ಅದಕ್ಕೆವ, ನಾನು ಗೌರಿನ ದ್ವೇಷ ಮಾಡ್ತಿರ್ಬೋದು, ಆದ್ರೆ ಗೌರಿ ಜಾಗದಲ್ಲಿ ಬೇರೆ ಯಾರನ್ನು ಕೂಡ ಹೆಂಡತಿಯಾಗಿ ನೋಡೋದಿಕ್ಕೆ ನನಗೆ ಇಷ್ಟ ಇಲ್ಲ. ಗೌರಿನೇ ಇರ್ಬೇಕು ಅಂತ ನಾನು ಬಯಸ್ತಿದ್ದವನು, ಗೌರಿ ನನ್ನ ಪ್ರಪಂಚ ಆಗಿದ್ದವರು, ಆ ಜಾಗಕ್ಕೆ ಇನ್ನೊಬ್ರನ್ನ ತರೋದಿಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಶಂಕರ ಹೇಳ್ತಾ ಇರ್ಬೇಕಾದ್ರೆ, ಬೇಜಾರಾಗ್ಬೇಡ ಕಣ್ಲ, ನಿನ್ನ ಹಣೆ ಬರದಲ್ಲಿ ಏನ್ ಬರ್ದಿದ್ಯೋ ಅದಾಗೆ ಆಗುತ್ತೆ. ಇನ್ನು ನಮ್ ಗಂಗನೂ ಕೂಡ ತುಂಬಾನೇ ಒಳ್ಳೆ ಹುಡುಗಿ ಕಣ್ಲ, ಬೇರೆ ಹುಡುಗರ ತರ ಅಲ್ಲ. ನಮ್ ಗಂಗಾ ನಿನ್ಗೋಸ್ಕರ ತನ್ನ ಜೀವನ ಮುಡುಪಾಗಿ ಹಿಡ್ಕೊಂಡು ನಿನ್ಗೋಸ್ಕರ ಕಾಯ್ತಾ ಇದ್ದಾಳೆ. ಇನ್ನು ಅವಳು ನಿನಗೆ ಪ್ರೀತಿ ಕೊಡ್ಬೇಕು ಅನ್ನೋದೇ ನಿನ್ ಹಣೆಯಲ್ಲಿ ಬರ್ದಿದ್ರೆ ಅವಳದೇ ಪ್ರೀತಿ ನಿನಗೆ ಸಿಗುತ್ತೆ. ಇಲ್ಲ ಗೌರಿ ಮತ್ತೆ ನಿನ್ನನ್ನ ದೂರ ಮಾಡಬಾರ್ದು ಅಂದಿದ್ರೆ ಯಾರು ಬಂದು ದೂರ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಸುನಂದ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಇವನಿಗೆ ಒಂದು ಫೋನ್ ಕಾಲ್ ಕೂಡ ಬರುತ್ತೆ. ಹೌದೇನ್ಲಾ, ನನಗೇನ್ಲಾ, ಅಲ್ಲ ಕಣ್ಲ, ಈ ವಿಷಯನ ಮೇಲೆ ಬಂದು ಹೇಳಿದ್ರೆ ನಿಂದೇನ್ ಕಾಲ್ ಸೌದೋಗ್ಬಿಡ್ದಿತ್ತಾ ಅಂತ ಹೇಳಿ ಬೈತಾನೆ. ಇರು ಬರ್ತೀನಿ ಅಂತ ಹೇಳಿ ಈ ಕಡೆ ಫೋನಲ್ಲಿ ಮಾತಾಡ್ಕೊಳ್ತಾ ಇರ್ತಾನೆ. ನೋಡು ಅದ್ಕೆವ, ನಾನು ಅನ್ಕೊಂಡಿದ್ದು ಯಾವ್ದೂ ಆಗ್ಲಿಲ್ಲ, ಇನ್ನು ಅವ್ವನಾದ್ರೂ ಹಠ ಮಾಡಿ ಅವನ ಆಸೆಯಂತೆ ಇದನ್ನ ಆಗ್ಬೇಕು ಅಂತ ಹೇಳಿ ಪಟ್ಟಿಡ್ ಕುತ್ಕೊಂಡಿದ್ದಾಳೆ. ಆಕೆಯಂತೆ ಆದ್ರೆ ಆಗ್ಲಿ ಬಿಡಿಯೋ, ನಾವ್ ಯಾಕೆ ಅವಳ ಆಸೆಗೆ ಅಡ್ಡಿ ಪಡಿಸೋದು ಅಂತ ಹೇಳ್ಬಿಟ್ಟು ಶಂಕರನು ಕೂಡ ಅಲ್ಲಿಂದ ಹೋಗ್ತಾನೆ. ಇನ್ನೊಂದ್ ಕಡೆ ಈ ಗಂಗಾ ಮತ್ತೆ ಅವಳ ಜೊತೆ ಕೆಲಸ ಮಾಡ್ತಿದ್ದಂತಹ ಎಲ್ಲಾ ಆಫೀಸರ್ಸ್ ಕೂಡ ಕುತ್ಕೊಂಡು ಚರ್ಚೆ ಮಾಡ್ತಾ ಇರ್ತಾರೆ. ಇನ್ನು ಈ ಊರಲ್ಲಿ ಇರುವಂತಹ ಒಂದು ದೇವಸ್ಥಾನದ ಪವಿತ್ರವಾದ ಒಂದು ಕೊಳವನ್ನ ಗಲೀಜ್ ಮಾಡ್ತಾ ಇದ್ದಾರೆ. ದೇವ್ರ ಹೆಸರಲ್ಲಿ ಪೂಜೆಗೆ ಅಂತ ಹೇಳಿ ಬಳಸ್ತಾ ಇದ್ರೆ ಅದಕ್ಕೆ ನಮ್ದು ಯಾವುದೇ ಅಡ್ಡಿ ಇಲ್ಲ. ದೇವಸ್ಥಾನದ ನೀರನ್ನ ವಿಷಪೂರಿತವಾಗಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನ ನೋಡಿ ಸಹಿಸ್ಕೊಳ್ಳೋದಾಗ್ಲಿ, ಆ ಒಂದು ಈ ಘಟನೆಯನ್ನ ನೋಡೋದಿಕ್ಕೂ ಕೂಡ ಆಗೋದಿಲ್ಲ. ಅಷ್ಟು ಪವಿತ್ರವಾದ ನೀರು ಪವಿತ್ರವಾಗಿ ಇರ್ಬೇಕು ಅಂತಂದ್ರೆ ಅದಕ್ಕೋಗಿ ಯಾರು ಕೂಡ ಕೈ ಹಾಕ್ಬಾರ್ದು. ನಾವಿವತ್ತು ಬೀಗನ ಹಾಕ್ಲೇಬೇಕು ಅಂತ ಹೇಳಿ ಗೌರಿ ಅವರು ಹೇಳ್ತಾರೆ. ಅಲ್ಲ ಮೇಡಮ್, ಆ ದೇವಸ್ಥಾನ ಹಾಗೆ ಆ ಒಂದ್ ನೀರು ಅಂತ ಹೇಳಿ ಊರಿನ ಜನ ಎಲ್ಲ ತುಂಬಾನೇ ರಚ್ಚಿಗೆ ಹೇಳ್ತಾರೆ. ಆಗ ಏನ್ ಮಾಡೋದು ಅಂತ ಹೇಳಿದಾಗ, ಏನ್ರಿ ಹೇಳ್ತಾ ಇದ್ದೀರಾ, ಸರ್ಕಾರದ ವಿರುದ್ಧ ಯಾರೇ ಬಂದು ನಿಂತ್ಕೊಂಡ್ರು ಕೂಡ ಯಾರು ಕೂಡ ಗೆಲ್ಲೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸರ್ಕಾರ ಗೆಲ್ಲುತ್ತಾ ಅವರು ಗೆಲ್ತಾರ ಅನ್ನೋದನ್ನ ನೋಡೇ ಬಿಡೋಣ ಅಂತ ಹೇಳಿ ಒಂದ್ ಕಡೆ ಈ ಗೌರಿ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಅದ್ ಯಾವನು ನಮ್ ದೇವಸ್ಥಾನಕ್ಕೆ ಬರ್ತಾನೆ, ನಮ್ ದೇವಸ್ಥಾನಕ್ಕೆ ಯಾವನು ಬೀಗ ಹಾಕ್ತಾನೆ ಅನ್ನೋದನ್ನ ನೋಡೇ ನೋಡ್ತೀನಿ, ನಮ್ ಕಲ್ಯಾಣಿ ನಮ್ ಇದು ಅಂತ ಹೇಳಿ ಈ ಕಡೆ ರಚ್ಚಿ ಹೇಳ್ತಾ ಇರ್ತಾನೆ. ಊರಿನ ಜನ ಎಲ್ರು ಕೂಡ ಶಂಕರ ಬರೋದನ್ನೇ ಕಾಯ್ತಾ ಇರ್ತಾರೆ. ಇನ್ನು ಶಂಕರ ಬಂದಿದ ತಕ್ಷಣನೇ, ಬಾಪ ಶಂಕರ ಬಾರೋ ಇಲ್ಲಿ, ನೋಡೋ ಇಲ್ಲಿ, ನಾವೆಲ್ರೂ ಕೂಡ ಈ ಒಂದು ನೀರನ್ನ ತೀರ್ಥ ಅಂತ ಹೇಳಿ ಕುಡಿತಾ ಇದ್ವಿ, ಇವತ್ತು ಈ ನೀರಿಗೆ ಇಲ್ಲಿ ಬೀಗ ಹಾಕೋದಿಕ್ಕೆ ಬಂದಿದ್ದಾರೆ, ಪೊಲೀಸ್ ಅವರು ತುಂಬಾನೇ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ರು ಕೂಡ ಶಂಕರನ್ ಮುಂದೆ ಬಂದು ದೂರನ್ನ ಹೇಳ್ತಾ ಇದ್ರೆ, ಶಂಕರ ಇದವನು ನಾನ್ ಇರೋವರ್ಗುನು ಈ ಕೆಲಸ ಮಾಡೋದಿಕ್ಕೆ ಬಿಡೋದೇ ಇಲ್ಲ, ಏನಾಗುತ್ತೋ ಹಾಗೆ ಬಿಡ್ಲಿ, ತಲೆಗಳೇ ಉರುಳುತ್ತವ ಉರುಳಲಿ, ನಮ್ಮೂರು ನಮ್ ದೇವಸ್ಥಾನ ನಮ್ಮ ಕಲ್ಯಾಣಿನ ನಾನು ಹೇಗ್ ಉಳಿಸ್ಕೋಬೇಕು ಅನ್ನೋದು ನನಗೆ ಚೆನ್ನಾಗ್ ಗೊತ್ತಿದೆ, ಬನ್ರಲ್ಲ ಅಂತ ಹೇಳ್ಕೊಂಡು ಎಲ್ಲರನ್ನೂ ಸಹ ಕರ್ಕೊಂಡು ಆ ಕೊಳದ ಹತ್ರ ಬರ್ತಾನೆ. ಹಾಗೆ ಅಲ್ಲಿದ್ದಂತಹ ಕಾನ್ಸ್ಟೇಬಲ್ಗೆ ತೆಗಿಲ್ಲ ಬೀಗನ ಅಂತ ಹೇಳಿ ಹೇಳ್ದಾಗ, ಶಂಕರಣ್ಣ ಅದು ಆಗೋದಿಲ್ಲ ಶಂಕರಣ್ಣ, ನಾನು ಈ ಬೀಗನ ತೆಗಿಯೋದಿಕ್ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ನೀನ್ ಯಾವಾಗ್ಲಲ್ಲ ಇಷ್ಟೊಂದ್ ಬದ್ಲಾಗ್ಬಿಟ್ಟೆ ಅಂತ ಹೇಳಿ ಶಂಕರಣ್ಣ ಕೇಳ್ತಾ ಇರ್ಬೇಕಾದ್ರೆ, ಶಂಕರಣ್ಣ ಇದು DC ಕಡೆಯಿಂದ ಆರ್ಡರ್ ಆಗಿರೋದು, ನಾನು ಈ ಕೆಲ್ಸನ ಮಾಡ್ದೆ ಅಂತಂದ್ರೆ ನನ್ ಕೆಲ್ಸನೇ ಹೋಗ್ಬಿಡುತ್ತೆ ಶಂಕರಣ್ಣ, ಇಲ್ಲ ಇಲ್ಲ ನಾನ್ ತೆಗಿಯೋದಿಲ್ಲ ಅಂತ ಹೇಳ್ಕೊಂಡು ಆ ಕಾನ್ಸ್ಟೇಬಲ್ ಓಡೋಗ್ತಾನೆ. ಇನ್ನು ಶಂಕರ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿ ಹಾಕಿದಂತಹ ಬೀಗವನ್ನ ಕಾಲಲ್ಲಿ ಒಡೆದು ಒಡೆದನೆ ಆ ಬೀಗನ ಓಪನ್ ಆಗುವಾಗೆ ಮಾಡ್ತಾನೆ. ಇನ್ನು ಸರಳನ್ನ ಸರಪಣಿಯನ್ನ ಸುತ್ತಿರ್ತಾನೆ ಆ ಕಂಬಿಗೆ, ಅದನ್ನು ಕೂಡ ನಿಧಾನವಾಗಿ ಓಪನ್ ಮಾಡಿ ಬಿಚ್ಚಿ ಎಳಿತಾ ಇರ್ತಾರೆ. ಅಲ್ಲಿಗೆ ಗೌರಿ ಬರ್ತಾಳೆ. ಗೌರಿ ಬಂದು ನಿಲ್ಸಿ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಅದೇ ತಕ್ಷಣನೇ ಈ ಕಡೆ ಶಂಕರನು ಕೂಡ ಎದ್ದು ನಿಂತ್ಕೊಂಡು ಹಿಂದೆ ತಿರುಗಿ ಗೌರಿನ ನೋಡಿದ ತಕ್ಷಣನೇ ಅವನಿಗೆ ಶಾಕ್ ಆಗತ್ತೆ. ಇನ್ನೊಂದ್ ಕಡೆ ಈ ಶಂಕರನೇ ಈ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾದ್ಮೇಲೆ ಗೌರಿನೂ ಕೂಡ ತುಂಬಾನೇ ಶಾಕ್ ಅಲ್ಲಿ ನಿಂತ್ಕೊಂಡಿರ್ತಾರೆ. ಹಾಗೆ ಫ್ಲಾಶ್ ಬ್ಯಾಕ್ ಅನ್ನ ಹಾಗೆ ರಿವೀಲ್ ಮಾಡ್ಕೊಳ್ತಾ ಇರ್ತಾರೆ. ನನ್ನ ಹೊಟ್ಟೆಯಲ್ಲಿ ಇರುವಂತಹ ಮಗುಗೆ ನಾನು ಏನಂತ ಉತ್ತರ ಕೊಡ್ಲಿ, ನಾಳೆ ದಿನ ನಮ್ಮಪ್ಪ ಜೈಲಿಗೆ ಹೋಗಿದ್ದಾನ, ಕೊಲೆ ಮಾಡಿ ಜೈಲಿಗೆ ಹೋಗಿದ್ದಾನ ಅಂತ ನಾನು ಕೇಳಿದ್ರೆ ಏನ್ ಹೇಳಿ, ಬೇಡ ಶಂಕರ ಅವ್ರೆ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದು, ನಮ್ಮ ಅವ್ವನ್ಗೋಸ್ಕರ ನಾನು ಈ ಕೆಲಸ ಮಾಡ್ತಾ ಇರೋದು, ನಮ್ಮವ್ವ ಮಗನ್ನ ಉಳ್ಸೋದಿಕ್ಕೆ ನಾನೇ ಕೊಲೆಗಾರ್ತಿ ಅಂತ ಹೇಳಿ ಬಂದು ಹೇಳ್ತಾ ಇದ್ದಾಳೆ ಅಂತ ಹೇಳಿ ಈ ಕಡೆ ಅವ್ವನ್ನ ಕಾಪಾಡಿ ಜೈಲಿಗೆ ಹೋಗಿದ್ದು, 12 ವರ್ಷ ಶಿಕ್ಷಣ ಅನುಭವಿಸಿದ್ದು, ಇನ್ನೊಂದ್ ಕಡೆ ಗೌರಿ ತನ್ನ ಹೊಟ್ಟೆಲಿದ್ದಂತಹ ಮಗುನ ಸಾಯಿಸಿ ದೂರ ಹೋಗಿದ್ದಾಳೆ ಅನ್ನೋದನ್ನ ಕೇಳ್ಬಿಟ್ಟು ಈ ಕಡೆ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಅದನ್ನೆಲ್ಲ ನೆನೆಸ್ಕೊಂಡು ಗೌರಿನ ನೋಡಿ ಕೊಲೆಗಡಕರು ಕೊಲೆಗಡಕರು ಇರ್ಬಾರ್ದು ಅಂತ ಅನ್ಕೊಂಡು ಈ ಕಡೆ ಗೌರಿನ ಕತ್ತಿ ಹಿಚ್ಕಿ ಸಾಯಿಸೋದಿಕ್ಕೆ ಅಂತ ಹೇಳಿ ರಾಪಾಡ್ತಾ ಇರ್ತಾನೆ.
ಅಲ್ಲಿ ಇದ್ದಂತಹ ಊರ್ ಜನರು ಹಾಗೆ ಪೊಲೀಸ್ನವರು ಎಲ್ರು ಕೂಡ ಹಿಡಿದು ಈ ಕಡೆ ತಡಿದು ನಿಲ್ಲಿಸ್ತಾರೆ. ಆಗ ಇಬ್ರು ಕೂಡ ಒಬ್ರಿಗೊಬ್ರು ನೋಡ್ತಾ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ನೋಡಿ, ಹೊಡೆಯೋದು ಬಡಿಯೋದು ಅಂತ ಮಾಡೋ ಆಗಿಲ್ಲ, ಕೈ ಎತ್ತೋ ಆಗಿಲ್ಲ, ಏನಿದ್ರು ನೀವು ಬಾಯಲ್ಲಿ ಮಾತಾಡಿ ಸಾಲ್ವ್ ಮಾಡ್ಕೋಬೇಕು ಅಷ್ಟೇನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಅವ್ವ DC ಆಗಿದಾರ ಅಂತ ಹೇಳಿ ಚುರ್ಮುರಿ ಈ ಕಡೆ ಕೋಳಿ ಇಬ್ರು ನೋಡ್ಬಿಟ್ಟು ಬಾಯ್ ಬಾಯ್ ಬಿಡ್ತಾ ಇರ್ತಾರೆ. ಅದಕ್ಕೆ ಅವ್ವ DC ಆಗಿದಾರ ಅಂತ ಹೇಳಿದಾಗ, ನೋಡಿ ಈ ಊರಿನ ನೀರಿಗೆ ಯಾರು ಕೂಡ ಬೀಗ ಹಾಕೋ ಹಾಗೆ ಇಲ್ಲ, ಇದು ಎಲ್ಲರ ಸೊತ್ತು, ಈ ಸೊತ್ತನ್ನ ಯಾರು ಏನು ಮಾಡೋದಿಕ್ಕಾಗಲ್ಲ, ಇದು ಜನಗಳ ಸೊತ್ತು, ನಾನಿರೋದೇ ಜನಗಳಿಗೋಸ್ಕರ, ನಾನ್ ಕೆಲಸ ಮಾಡೋದೇ ಜನಗಳಿಗೋಸ್ಕರ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ನೋಡಿ, ಇವರು ಇವತ್ತು ಎಷ್ಟೇ ಏನೇ ಹಾರಾಡ್ಬೋದು, ಆದ್ರೆ ನಮ್ಮನ್ನ ನಾವ್ ಮಾಡ್ತಾ ಇರೋ ಕೆಲ್ಸನ ತಡೆಯೋದಿಕ್ಕೆ ಯಾರಿಗೂ ಹಕ್ಕಿಲ್ಲ, ಅರೆಸ್ಟ್ ಹಿಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಅರೆಸ್ಟ್ ಮಾಡೋದಿಕ್ಕ ಏನ್ ಹೇಳ್ತಾ ಇದ್ದೀರಾ? ಇಲ್ಲಿ ಕೊಲೆನೇ ಮಾಡ್ಕೊಂಡು ರಾಜಾರಸವಾಗಿ ಧಾರಾಳವಾಗಿ ಓಡಾಡ್ಕೊಂಡು ಇದಾರಂತೆ, ಇನ್ನು ನಾವೇನ್ ತಪ್ಪು ಮಾಡಿದೀವಿ, ನಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಶಂಕರನು ಕೂಡ ಕೋಪ ಮಾಡ್ತಾ ಇರೋ ಕೆಲ್ಸನ ತಡೆಯೋದಿಕ್ಕೆ ಯಾರಿಗೂ ಹಕ್ಕಿಲ್ಲ, ಅರೆಸ್ಟ್ ಹಿಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಅರೆಸ್ಟ್ ಮಾಡೋದಿಕ್ಕ ಏನ್ ಹೇಳ್ತಾ ಇದ್ದೀರಾ? ಇಲ್ಲಿ ಕೊಲೆನೇ ಮಾಡ್ಕೊಂಡು ರಾಜಾರಸವಾಗಿ ಧಾರಾಳವಾಗಿ ಓಡಾಡ್ಕೊಂಡು ಇದಾರಂತೆ, ಇನ್ನು ನಾವೇನ್ ತಪ್ಪು ಮಾಡಿದೀವಿ, ನಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಶಂಕರನು ಕೂಡ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಇನ್ನು ಅರೆಸ್ಟ್ ಮಾಡೋದಿಕ್ಕೆ ಮುಂದೆ ಬಂದ್ರೆ ನೋಡಿ ಅಂತ ಹೇಳಿ ಅಲ್ಲಿದ್ದಂತಹ ಎಲ್ಲಾ ಜನರು ಕೂಡ ಕೈ ತೋರಿಸ್ಕೊಂಡು ಮುಂದೆ ಬರ್ತಾ ಇರ್ತಾರೆ. ಕೋಪದಲ್ಲಿ ಎಲ್ರು ಜನರು ನಿಂತ್ಕೊಂಡು ಪೊಲೀಸ್ನೇ ನೋಡ್ತಾ ಇರ್ತಾರೆ. ಶಂಕರ ಕೂಡ ಅಷ್ಟೇ ಕೋಪದಲ್ಲಿ ಇರ್ಬೇಕಾದ್ರೆ ಈ ಕಡೆ ಪೊಲೀಸ್ ಇದ್ದವನು, ಬೇಡ ಮೇಡಮ್, ಇವತ್ತು ಎಲ್ಲಾ ಜನರು ಸಹ ತುಂಬಾನೇ ರೊಚ್ಚಿಗೆದ್ದಿದ್ದಾರೆ, ನಾವ್ ಇಲ್ಲಿರೋದು ಸೇಫ್ ಅಲ್ಲ ಅಂತ ಅನಿಸ್ತಾ ಇರುತ್ತೆ, ಬನ್ನಿ ಮೇಡಮ್ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಕೊಲೆಗಡುಕರು ಯಾರು ಈ ಜಾಗದಲ್ಲಿ ಇರಬಾರ್ದು, ಈ ಜಾಗ ಪವಿತ್ರವಾದ ಜಾಗ, ಅವರಿಗೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಶಂಕರ ಹೇಳ್ತಾ ಇರ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಗೌರಿಗೆ ಏನೋ ಒಂಥರ ವಿಚಿತ್ರ ಅಂತ ಅನಿಸ್ತಾ ಇರತ್ತೆ. ಇನ್ನು ಮನೆಯಲ್ಲಿ ಎಲ್ರು ಕೂಡ ನಿಶ್ಚಿತಾರ್ಥ ಮಾಡ್ಬೇಕು, ಎಂಗೇಜ್ಮೆಂಟ್ ಮಾಡ್ಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾರೆ. ಅಲ್ಲಿಗೆ ಕೋಳಿ ಬರ್ತಾನೆ. ಕೋಳಿ ಬಂದ್ಬಿಟ್ಟು, ಹಣ ಇನ್ನು ರೆಡಿನೇ ಆಗಿಲ್ವಾ, ಏನಣ್ಣ ನೀನು ಇನ್ನು ಹಾಗೆ ಹೊತ್ಕೊಂಡ್ಬಿಟ್ಟಿದ್ಯಾ, ಓ ಅದಕ್ಕೆ ನೆನ್ಪಾಗ್ತಿದ್ದಾಳ ಅಂತ ಹೇಳಿ ಕೇಳಿದಾಗ, ಆ ಹೆಸರನ್ನ ಎತ್ತಬೇಡ ಕಣಲೆ, ಯಾವಳ ನೆನ್ಪಾಗ್ತಿಲ್ಲ ನನಗೆ ಅಂತ ಹೇಳಿ ಈ ಕಡೆ ಶಂಕರ ಇದ್ದವನು ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಆದ್ರೂ ಅದಕ್ಕೆ DC ಆಗಿರೋದು ತುಂಬಾನೇ ಸಿಹಿ ವಿಷಯ ಅಣ್ಣ, ಒಳ್ಳೆ ಖುಷಿ ಆಗ್ತಾ ಇದೆ ಅಂತ ಹೇಳಿ ಹೇಳ್ದಾಗ, ಏನ್ಲ ನೀನು ಎಷ್ಟೆಲ್ಲ ಧೈರ್ಯ ನಿನಗೆ, ನನ್ ಮುಂದೆನೆ ಅವಳನ್ನ ಹೊಗಳ್ತಾ ಇದ್ಯಾ, ನಿನಗೆ ಖರ್ಚಿಗೆ ಏನಾದ್ರೂ ಕೊಡ್ಲಾ, ಎರಡ್ ಕೊಟ್ಟು ಕಳಿಸ್ಲೇನ್ಲ ಅಂತ ಹೇಳಿ ಇನ್ನು ಕೋಳಿ ಮೇಲೆ ರೇಗಾಡ್ತಾ ಇರ್ಬೇಕಾದ್ರೆ, ಹೌದೌದು ಒಂದೆರಡು ಪೆಗ್ಗು ಒಳಗೋಗ್ಲಿ ಗೊತ್ತಾಗುತ್ತೆ, ಆವಾಗ ಯಾರು ಜಾಸ್ತಿ ಹೆಸರನ್ನ ಕನ್ವರ್ಸ್ತಾರೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಿ ಈ ಕಡೆ ಕೋಳಿ ಇದೋನು ಗುಣಗುಣ ಅಂತ ಇರ್ತಾನೆ. ಏನ್ಲ ಅದು ಗುಣಗುಣ ಅಂತ ಅಂತ ಹೇಳಿ ರೇಗ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಪಿಂಕು ಹೊಡ್ಕೊಂಡ್ ಬರ್ತಾಳೆ. ಅಣ್ಣ ಶಂಕರಣ್ಣ ಅಂತ ಅನ್ಕೊಂಡ್ ಬಂದು ಏನು ಅಂತ ಹೇಳಿ ಗುರಾಯಿಸ್ತಾ ಇರ್ಬೇಕಾದ್ರೆ, ಅದು ಅವ್ವ ಹೇಳ್ತಾ ಇದ್ಲು ರೆಡಿ ಆಗಿದ್ರೆ ಬೇಗ ಕರ್ಕೊಂಬ ಅಂತ ಹೇಳಿ ಹೇಳ್ತಾ ಇದ್ಲು, ರೆಡಿ ಆಗಿದ್ರೆ ಬರ್ಬೇಕಂತೆ ಅಂತ ಹೇಳಿ ಹೇಳ್ತಾರೆ. ಶಂಕರನು ಕೂಡ ಶಾಲನ್ನ ಹಾಕೊಂಡು ಎದ್ದು ಅಲ್ಲಿಂದ ಹೊರಡ್ತಾನೆ. ಇನ್ನೊಂದ್ ಕಡೆ ಗಂಗನು ಕೂಡ ಬರ್ತಾಳೆ. ಒಬ್ರನ್ನ ಒಬ್ರು ನೋಡ್ತಾ ಇದ್ರೆ ಈ ಕಡೆ ಶಂಕರ ಇದ್ದವನು ಗೌರಿ ಮುಖನ ಸರಿಯಾಗಿ ನೋಡ್ತಾನೆ ಇರೋದಿಲ್ಲ. ಗಂಗನಿಗೆ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಖುಷಿಲಿ ಶಂಕರನ ನೋಡ್ಕೊಂಡೆ ಕುತ್ಕೊಳ್ತಾರೆ. ಆಗ ಹಾರನ ಬದಲಾಯಿಸ್ಕೊಳ್ಳಿ ಅಂತ ಹೇಳಿ ಪುರೋಹಿತರು ಹೇಳಿದಾಗ ಈ ಕಡೆ ಶಂಕರನಿಗೆ ಮನ್ಸೇ ಇರೋದಿಲ್ಲ. ಹಾರನ ಬದಲಾಯಿಸ್ಕೊಳ್ಳೋದಿಕ್ಕೂ ಕೂಡ ಅವನ ಕೈಲಿ ಆಗ್ತಾ ಇರೋದಿಲ್ಲ. ಹಾರನ ಇಟ್ಕೊಂಡು ಹಾಗೆ ಕುತ್ಕೊಂಡ ಇದ್ರೆ ಈ ಗಂಗಾ ಇದ್ದವಳು ಅವಳೇ ತಾನಾಗೆ ಹಾರವನ್ನ ಹಾಕ್ತಾಳೆ. ಆಗ ಶಂಕರ ಹಾಕು ಅಂತ ಹೇಳಿ ಹಾಕಿಸ್ಕೊಳ್ತಾರೆ. ಅದಾದ್ಮೇಲೆ ಈ ಕಡೆ ರಿಂಗನ್ನ ಬದಲಾಯಿಸ್ಕೊಳ್ಳಿ ಅಂತ ಪುರೋಹಿತರು ಹೇಳ್ತಾರೆ. ಈ ಗಂಗಾ ಇದ್ದವಳು ರಿಂಗನ್ನ ತಗೊಂಡು ಶಂಕರ ಕೈಗೆ ಹಾಕ್ತಾಳೆ. ಶಂಕರನು ಕೂಡ ತಗೊಳಪ್ಪ ಈ ರಿಂಗನ್ನ ಅವ್ರ ಕೈಗೆ ಹಾಕು ಅಂತ ಹೇಳಿ ಪುರೋಹಿತರು ಕೊಡ್ತಾರೆ. ಆಗ ಶಂಕರ ಕೈಯಲ್ಲಿ ರಿಂಗನ್ನ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಅವನಿಗೆ ಹಾಕೋದಿಕ್ಕೆ ಮನ್ಸೇ ಇರೋದಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ನಿಲ್ಸಿ ಅಂತ ಹೇಳ್ಕೊಂಡು ಪೊಲೀಸ್ನವ್ರು ಬರ್ತಾರೆ. ಅರೆಸ್ಟ್ ಮಾಡ್ರಿ ಇವ್ರನ್ನ ಅಂತ ಹೇಳಿ ಹೇಳ್ತಾರೆ. ಏನು DC ಮೇಲೆ ಕೈ ಮಾಡ್ತೀರಾ? DC ಮೇಲೆ ಕೈ ಮಾಡೋದಿಕ್ಕೆ ಎಷ್ಟು ಧೈರ್ಯ ನಿಮ್ಗೆ ಅಂತ ಹೇಳಿ ಹೇಳ್ತಾ ಇದನ್ನ ಎಷ್ಟು ಏನು ನನ್ನ ಶಂಕರನ ಅರೆಸ್ಟ್ ಮಾಡ್ತಾ ಇದ್ದೀರಾ, ಏನಪ್ಪಾ ಆಗಿದೆ, ಏನ್ ದೇವ್ರೆ ಆಗಿರೋದು, ಕಷ್ಟದ ಮೇಲೆ ಕಷ್ಟ ಯಾಕಪ್ಪ ಕೊಡ್ತಾ ಇದೀಯಾ ಅಂತ ಹೇಳಿ ಈ ಪಾರ್ವತಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ಬೇಕಾದ್ರೆ ಗಂಗಾ ಇದ್ದವಳು ಅರೆಸ್ಟ್ ವಾರೆಂಟ್ ಇದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಕೊಡ್ರಿ ಅವರಿಗೆ ಅಂತ ಹೇಳಿ ಹೇಳ್ತಾರೆ. ಆಗ ಆ ಅರೆಸ್ಟ್ ವಾರೆಂಟ್ ಅಲ್ಲಿ ಏನಮ್ಮ ಇದೆ ನೋಡಿ ಹೇಳಮ್ಮ ಅಂತ ಈ ಪಾರ್ವತಿ ಹೇಳ್ತಾ ಇರ್ತಾರೆ. ಕಾನೂನ್ ಪ್ರಕಾರನೇ ಬಂದಿದ್ದಾರೆ ಅತ್ತೆ ಇವ್ರು ಅಂತ ಹೇಳಿ ನಾವಿವಾಗ ಶಂಕರ ಅವ್ರನ್ನ ಕಳಿಸ್ಕೊಡ್ಲೇಬೇಕು ಅಂತ ಹೇಳಿ ಈ ಗಂಗನು ಕೂಡ ಹೇಳ್ತಾರೆ. ಅಯ್ಯೋ ದೇವ್ರೆ ಏನಪ್ಪಾ ಆಯ್ತು ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇರ್ಬೇಕಾದ್ರೆ, ಅವ್ವ ನೀನೇನು ತಲೆ ಕೆಡಿಸ್ಕೋಬೇಡ, ಹಿಂಗೋ ಹಿಂಗ್ ಬರ್ತೀನಿ ನಾನು, ನೀನ್ ಸುಮ್ನೆ ಇರವ ಅಂತ ಹೇಳಿ ಶಂಕರನು ಕೂಡ ಕೊಳ್ಳಲ್ಲಿದ್ದಂತಹ ಹಾರವನ್ನ ತೆಗ್ದಾಕ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಇನ್ನು ಪೊಲೀಸ್ನವ್ರು ಕೂಡ ಹೇಳ್ಕೊಂಡು ಹೋಗ್ತಾರೆ, ಶಂಕರ ಅವ್ರೆ ನೀನೇನು ಭಯ ಪಡಬೇಡಿ, ನೀವು ಹೋಗಿರ್ರಿ, ಹೋಗಿ ಹಿಂದೆನೆ ನಾನು ಬರ್ತೀನಿ ಶಂಕರ ಅವ್ರೆ, ನನ್ನ ರೂಲ್ಸ್ ಅನ್ನೆಲ್ಲ ಏನಿದೆಯೋ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಬರ್ತೀನಿ ನಾನು ಅಂತ ಹೇಳಿ ಈ ಗಂಗಾ ಹೇಳ್ತಾರೆ. ಹಾಗೆ ನಾನು ಕೋರ್ಟ್ ಕೊಡು ಅಂತ ಹೇಳಿ ಕೋರ್ಟನ್ನ ಇಸ್ಕೊಂಡು ಈ ಗಂಗಾ ಅಲ್ಲಿಂದ ಹೊರಟ್ರೆ ಇನ್ನೊಂದ್ ಕಡೆ ಸ್ಟೇಷನಿಗೆ ಕರ್ಕೊಂಬಂದು ಹಾಕ್ರಿ ಇವನ ಸೆಲ್ಗೆ, ಸರಿಯಾಗಿ ಬೆಂಡೆತ್ತೀನಿ, ಅಲ್ಲ DC ಮೇಲೆ ಕೈ ಎಸೆತಾನೆ ಇವನು ಹಂಗೆ ಹಿಂಗೆ ಅಂತ ಬೈತಾ ಇರ್ಬೇಕಾದ್ರೆ, ಅಯ್ಯೋ ಸರ್ ಇವನ್ ಯಾರು ಅಂತ ಅನ್ಕೊಂಡಿದ್ದೀರಾ ಸರ್, ಇವನು ಟೆರರ್ ಅಂತ ಹೇಳಿ ಕಾನ್ಸ್ಟೇಬಲ್ ಹೇಳ್ತಾ ಇದ್ರೆ, ನೀ ಕಾಕಿ ಹಾಕೊಂಡು ಹೀ ಮಾತಾಡೋದಿಕ್ಕೆ ನಾಚಿಕೆ ಆಗೋದಿಲ್ವಾ ನಿಮಗೆ ಅಂತ ಹೇಳಿ ಈ ಕಡೆ ಕಾನ್ಸ್ಟೇಬಲ್ಸ್ಗೂ ಕೂಡ ಬೈತಾ ಇರ್ತಾರೆ. ಆಗ ನಿಲ್ಸಿ ಅಂತ ಹೇಳಿ ಮತ್ತೆ ಅಲ್ಲಿಗೆ ಗಂಗಾ ಬರ್ತಾರೆ. ಅಲ್ಲ, IPC section 308 ಪ್ರಕಾರ ನೀವ್ ಇವ್ರನ್ನ ಹಲ್ಲೆ ಮಾಡೋ ಹಾಗೆ ಇಲ್ಲ, ಒಬ್ಬ ಮನುಷ್ಯನ ಮೇಲೆ ನೀವು ಮ್ಯಾನ್ ಅರೆಸ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಕೋರ್ಟು ಒಪ್ಪೋದಿಲ್ಲ ಅಂತ ಹೇಳಿ ಲಾಯರ್ ಬಂದ್ ನಿಂತ್ಕೋತಾಳೆ. ಕೋರ್ಟು ಹಾಕೊಂಡು ನನ್ನ ಶಂಕರನ್ ಮೈ ಮುಟ್ಟೋದಿಕ್ಕೆ ನಿಮ್ ಕೈಯಲ್ಲಿ ಆಗುತ್ತಾ? ಅದು ಸಾಧ್ಯನೇ ಇಲ್ಲ. ಅವ್ನ್ ಮೈ ಮುಟ್ಬೇಕು ಅಂತಂದ್ರೆ ನನ್ನನ್ನ ದಾಟ್ಕೊಂಡು ನೀವು ಮುಂದೆ ಹೋಗ್ಬೇಕು ಅಂತ ಹೇಳಿ ಈ ಗಂಗಾ ಹೇಳ್ತಾ ಇದ್ರೆ ಮೇಡಮ್ ಅಂತ ಹೇಳಿ ತಡೀತಾರೆ. ಫಸ್ಟ್ ನನ್ ಮಾತ್ ಕೇಳಿ, ನನ್ನ ಮಾತು ಇನ್ನೂ ಮುಗ್ದಿಲ್ಲ. ಅಲ್ಲ ಕಣ್ರಿ, ಇದು ನಮ್ಮ ಒಂದು ಊರಿನ ಸ್ವತ್ತು, ಈ ಸ್ವತ್ತಿಗೆ ನೀವು ಬೀಗ ಆಗೋದಿಕ್ಕೆ ನಿಮ್ಮ ಹತ್ರ ಏನ್ ಅಧಿಕಾರ ಇದೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ.